ಎಸ್, ವಸತಿ ಇಲಾಖೆಯಲ್ಲಿ ಹೇಗಾಗಿದೆ ಅಂತಂದ್ರೆ ಮನಿ ಕೊಟ್ರೆ ಮನೆ ಅಂತಹ ಒಂದು ಪರಿಸ್ಥಿತಿ. ಯಾಕಂತಂದ್ರೆ ಈಗಾಗಲೇ ಕಾಂಗ್ರೆಸ್ನ ಹಿರಿಯ ಶಾಸಕರಾದಂತಹ ಬಿ ಆರ್ ಪಾಟೀಲ್ ಅವರ ಆಡಿಯೋ ಸಂಚಲನವನ್ನ ಸೃಷ್ಟಿ ಮಾಡಿದೆ. ವಸತಿ ಸಚಿವರ ಪಿ ಎ ಜೊತೆ ಅವರು ನಡೆಸಿದಂತಹ ಸಂಭಾಷಣೆ, ವಸತಿ ಇಲಾಖೆಯ ಅಕ್ರಮ ಏನು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ದುಡ್ಡು ಕೊಟ್ಟವರಿಗೆ ಮನೆ ಮಂಜೂರು ಆರೋಪ ಕೇಳಿ ಬಂದಿತ್ತು, ನನಗೆ ಗೊತ್ತೇ ಇಲ್ಲ ಅಂತ ಈ ಕುರಿತಾಗಿ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಕೂಡ ರಿಯಾಕ್ಟ್ ಮಾಡಿದ್ರು. ಅಷ್ಟೇ ಅಲ್ಲ, ಇದಕ್ಕೆ ಯಾವ ರೀತಿಯ ತನಿಖೆ ಬೇಕಾದರೂ ಆಗ್ಲಿ, ಆ ತನಿಖೆಯನ್ನ ಫೇಸ್ ಮಾಡೋದಿಕ್ಕೆ ನಾನು ರೆಡಿ ಇದ್ದೀನಿ ಅಂತ ಸಚಿವ ಜಮೀರ್ ಅಹಮದ್ ಖಾನ್ ಅವರು ಹೇಳಿದ್ರು. ಜಮೀರ್ ಖಾನ್ ಅವರೇ, ಬಿ ಆರ್ ಪಾಟೀಲ್ ಮಾಡಿದಂತಹ ಆರೋಪ ಕೇವಲ ಅವರ ಜಿಲ್ಲೆಗಷ್ಟೇ ಸೀಮಿತವಾಗಿಲ್ಲ, ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಇದು ವ್ಯಾಪಿಸಿದೆ. ಈ ಕುರಿತಾಗಿ Asianet Suvarna News reality check ಅನ್ನ ನಡೆಸ್ತು. ಅದರಲ್ಲಿ ಮನಿ ಕೊಟ್ರೆ ಮನೆ ಎನ್ನುವಂತಾಗಿದೆ. ದಾಖಲೆ ಸಮೇತವಾಗಿ ಒಂದೊಂದು ಅಕ್ರಮವನ್ನ ಬಯಲು ಮಾಡ್ತೇವೆ. ಹಾಗಾದ್ರೆ ಆ ಸುದ್ದಿ ಏನು, ಆ ದಾಖಲೆಗಳೇನು, ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಎಲ್ಲವನ್ನೂ ಕೂಡ ಇಡ್ತಾ ಹೋಗ್ತೀವಿ. ಹಣ ಕೊಟ್ರೆ ಮಾತ್ರ ಇಲ್ಲಿ ಮನೆ ಸಿಗುತ್ತೆ, ಬಡವರಿಗೆ ಅಂತಾನೆ ಮನೆ ನಿರ್ಮಾಣ ಆಗತ್ತೆ. ಆದ್ರೆ ಆಗ್ತಾ ಇರೋದೇನು, ಬಡವರು ಹಣ ಕೊಡ್ಬೇಕು ಈ ಮನೆಗೆ. ಹಣ ಕೊಟ್ರೆ ಮಾತ್ರ ಆಶ್ರಯ ಮನೆ ಅವರಿಗೆ ಸಿಗುತ್ತೆ. ಕಡು ಬಡವರಿಗೆ ಸಿಗ್ತಾ ಇಲ್ಲ ಸರ್ಕಾರಿ ಯೋಜನೆಗಳು. ಯೋಜನೆಯ ಫಲಾನುಭವಿಗಳು ಈಗಲೂ ಕೂಡ ಬರಿಗೈಯಲ್ಲಿದ್ದಾರೆ, ಏನೂ ಸಿಗ್ತಾ ಇಲ್ಲ ಅವ್ರಿಗೆ. ಸರಿಯಾದ ರೀತಿಯಲ್ಲಿ ಬಡವರಿಗೆ ಯೋಜನೆಗಳು ತಲುಪ್ತಾ ಇಲ್ಲ. ವಿಜಯಪುರ ಜಿಲ್ಲೆಯಲ್ಲಿ ಇಂಥದ್ದೇ ಅಕ್ರಮಗಳ ಸರಮಾಲೆ. ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮನೆ ಬೇಕಾದ್ರೆ ಕೊಡಬೇಕು ಹಣ, ಮನೆ ಬೇಕು ಅಂತಂದ್ರೆ ಅದಕ್ಕೆ ಹಣ ಕೊಡ್ಲೇಬೇಕು, ಇಲ್ಲ ಅಂತಂದ್ರೆ ಮನೆ ಸಿಗೋದೇ ಇಲ್ಲ. ವಸತಿ ಇಲಾಖೆ ಅಡಿಯಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಮನೆ, ಗ್ರಾಮ ಪಂಚಾಯಿತಿಯಿಂದ ಬಿಡುಗಡೆಯಾಗುವಂತಹ ಹಣ, ಪಂಚಾಯಿತಿ ಸದಸ್ಯರಿಂದಲೇ ಈ ಹಣ ಸುಲಿಗೆಯ ಆರೋಪ ಈಗ ಕೇಳಿ ಬರ್ತಾ ಇದೆ. Asianet Suvarna News ರಹಸ್ಯ ಕಾರ್ಯಾಚರಣೆಯನ್ನ ನಡೆಸ್ತು. ಸ್ಟಿಂಗ್ ಆಪರೇಷನ್ ಅನ್ನ ಮಾಡಿದ್ವಿ. ಸ್ಟಿಂಗ್ ಆಪರೇಷನ್ ನಲ್ಲಿ ಏನ್ ಸತ್ಯ ಅನ್ನೋದು ಬಯಲಾಗಿದೆ. ಸ್ಟಿಂಗ್ ಆಪರೇಷನ್ ನಲ್ಲಿ ಸಿಕ್ಕ ಮಾಹಿತಿಗಳು ಎಲ್ಲರನ್ನೂ ಕೂಡ ಬೆಚ್ಚಿ ಬೀಳಿಸುತ್ತೆ. ಶಾಕಿಂಗ್ ಅದು. ಹಣ ಕೊಟ್ರೆ ಎಂಥವರಿಗೂ ಕೂಡ ಮನೆ ಸಿಗುತ್ತೆ. ಗ್ರಾಮ ಪಂಚಾಯಿತಿ ಸದಸ್ಯರಿಂದಲೇ ಈ ರೀತಿಯ ವಸೂಲಿ ನಡೀತಾ ಇರೋದು. ಹಣ ಕೊಟ್ರೆ ಏನು ಬೇಕಾದ್ರೂ ಆಗತ್ತೆ, ಅಂದ್ರೆ ಯಾರಿಗೆ ಏನು ಬೇಕು ಅವೆಲ್ಲವೂ ಕೂಡ ಸಿಕ್ಕಿಬಿಡತ್ತೆ. ಹಣಕ್ಕಾಗಿ ಕಂಡವರ ಪಾಲಾಗ್ತಾ ಇವೆ ಈಗ ಸರ್ಕಾರಿ ಮನೆಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.